ದೇವರ ಪವಿತ್ರಾತ್ಮನ ಬಲ ಇದ್ರೆ ಅವ್ರ ಪಾಪ ಮಾಡ್ತಾರ ಮಾಡಲ್ವಾ?
ಮಾಡಲ್ಲ.
ಮಾಡಲ್ವಮ್ಮ? ಹಲ್ಲೆಲೂಯಾ. ಸಿಂಸೋನ್, ಬೈಬಲ್ ಅಲ್ಲಿ ಸಿಂಸೋನ ಸಂಸೋನ ಸಂಸೋನ್ ಮೇಲೆ ಪವಿತ್ರಾತ್ಮನ ಬಲ ಆ ತರ ಇಳಿತಾ ಇತ್ತು. ಆ ನಗರದ ಹೆಬ್ಬಾಗಿಲನ್ನ ತಗೊಂಡೋಗ್ತಾ ಇದ್ದ. ಒಂದೇ ಒಂದು ದವಡೆ ಎಲುಬಿನಿಂದ ಹಲವಾರು ಸಾವಿರಾರು ಜನರನ್ನ ಸಾಯಿಸ್ತಾ ಇದ್ರು. ಆದ್ರೆ ಪಾಪ ಮಾಡೋದನ್ನ ಬಿಟ್ರ? ಹೊರಗಿನ ಆಕಾರವನ್ನ ನೋಡಿ ಇವನು ನಿಜವಾದ ದೇವರ ಸೇವಕ, ಇವನು ನಿಜವಾದ ದೇವರ ಮನುಷ್ಯ ಅಂತ ಹೇಳಕ್ಕಾಗುತ್ತಾ ಆಗಲ್ವಾ?
ಆಗುತ್ತೆ.
ಒಬ್ಬ ಓಟವನ್ನ ಆರಂಭಿಸುವುದು ತುಂಬಾ ತುಂಬಾ ಸುಲಭ. ಆ ಆರಂಭಿಸಿದಂತ ಓಟ ಅದು ಕೊನೆ ಆಗೋವರೆಗೂ ಗೊತ್ತೇ ಆಗಲ್ಲ ಇವನು ಮುಗಿಸ್ತಾನ ಇಲ್ವಾ ಅಂತ. ಆದರೆ ಈ ಒಂದು ಕಾರ್ಯ ಮಾತ್ರ, ಇವಾಗ ನಾನು ಹೇಳುವಂತ ಈ ಒಂದು ಗುಡ್ಡಾಟ, ಈ ಒಂದು ಕಾರ್ಯ ಅವನಲ್ಲಿದ್ರೆ ಆ ಓಟವನ್ನು ನಾವು ಮುಗಿಸೇ ಮುಗಿಸ್ತಾನೆ. ಹಲ್ಲೆಲೂಯಾ. ಸರಿ, ಒಂದೇ ಒಂದು ವಚನ ನೋಡೋಣ. ಗಲಾತ್ಯರಿಗೆ ಬರೆದಿರುವಂತ ಪತ್ರಿಕೆ ಆರನೇ ಅಧ್ಯಾಯ ಹದಿನೇಳನೇ ಹದಿನೇಳನೇ ವಚನ. ಬೇಗ ನೋಡಿ.
ತೊಂದರೆ ಪಡಿಸಬಾರದು.
ಹಾ,
ನನ್ನ ದೇಹದಲ್ಲಿ ಯೇಸುವಿನ ಮುದ್ರೆಗಳು ಹಾಕಿರುತ್ತವಲ್ಲ.
ಹಲ್ಲೆಲೂಯಾ. ದುರಾತ್ಮನನ್ನ ಓಡಿಸೋದು ಎಲ್ಲವೂ ತುಂಬಾ ಸುಲಭ. ಆದ್ರೆ ಇನ್ನೊಂದು ಆತ್ಮ ಇದೆ, ಐವತ್ತು ವರ್ಷ ಎಪ್ಪತ್ತು ವರ್ಷ ಒಬ್ಬ ಸೇವಕನಲ್ಲಿದ್ರು ಸಹ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಯಾವ ಆತ್ಮ ಗೊತ್ತಾ? ಹಲ್ಲೆಲೂಯಾ. ಈ ಪ್ರಾಪಂಚಿಕ ಆತ್ಮ, ಸ್ಪಿರಿಟ್ ಆಫ್ the world. ಈ ಪ್ರಾಪಂಚಿಕ ಆತ್ಮ ಇದ್ರೆ ಅವರು ಅಷ್ಟನಕ್ಕೆ ಸೇವೆನಲ್ಲಿ ಇರ್ತಾರೆ, ವಚನವನ್ನ ಬೋಧಿಸ್ತಾರೆ, ಪ್ರವಾದನೆ ಮಾಡ್ತಾರೆ, ಅದ್ಭುತಗಳು ನಡೆಯುತ್ತೆ. ಆದ್ರೆ ಓಟ ಮುಗಿಯೋ ಟೈಮಲ್ಲಿ ಇದು ಆಚೆ ಬಂದು ತೋರಿಸ್ಕೊಟ್ಟು ತೋರಿಸ್ಬಿಡುತ್ತೆ ಇವ್ರು ಯಾರು ಅಂತ. ಆದರೆ ಈ ಪೌಲನು ಹೇಳಿರೋ ಪ್ರಕಾರ ಯೇಸುವಿನ ಮುದ್ರೆಗಳು, ಮುದ್ರೆ ಅಂದ್ರೆ ಏನ್ರಿ?
ಕ್ರಿಸ್ತನಿಗಾಗಿ ಹಿಂಸೆ.
ಆ? ಸರಿ, ನಾನು ಹೇಳುವಂತ ಕಾರ್ಯ ಇವಾಗ ಅರ್ಥ ಮಾಡ್ಕೊಳ್ಳಿ. ದೇವರು ಹೇಳಿದ್ರು, ಒಬ್ಬನಿಗೆ ಒಬ್ಬ ಮನುಷ್ಯನ್ ನೋಡಿ ಹೇಳ್ತಾರೆ, ಇನ್ಮೇಲೆ ನೀನನ್ನು ನೋಡಿದ್ರೆ ಆಶೀರ್ವಾದ ಯಾರ ಏನಂತ ಜನ ತಿಳ್ಕೊಳ್ತಾರೆ. ಯಾರಿಗೆ ಹೇಳಿದ್ರು? ಅಬ್ರಹಾಮ್. ಅಬ್ರಹಾಮ್ ಏನ್ ಹೇಳಿದ್ರು? ನಾನು ನಿನ್ನನ್ನ ಆಶೀರ್ವದಿಸ್ತಾ ಇದ್ದೀನಿ, ಈ ಇಡೀ ಜಗತ್ತು ಇನ್ಮೇಲೆ ಆಶೀರ್ವಾದ ಏನಂತ ಅವ್ರು ಅವ್ರು ತಿಳ್ಕೊಬೇಕಾದ್ರೆ ಸುಮ್ಮನೆ ನಿನ್ನ ನೋಡಿದ್ರೆ ಸಾಕು. ಹಲ್ಲೆಲೂಯಾ. ಅದೇ ತರ ಇನ್ನೊಬ್ಬರಿಗೆ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಜೀವಮಾನದಲ್ಲಿ ಯಾರಾದ್ರೂ ಒಬ್ಬ ನಿನ್ನನ್ನ ಜಯಿಸ್ಬಿಟ್ಟ ಅಂದ್ರೆ ಅವನ್ ಇಡೀ ಜಗತ್ತನ್ನೇ ಅವನು ಜಯಿಸಿದಂಗೆ. ಯಾರಿಗೆ ಹೇಳ್ತಾ ಇದ್ದಾರೆ?
ಯೆಹೋಶುವ.
ಯೋಶುವ.
ಆದ್ರೆ ಇದ್ ಎರಡಕ್ಕಿಂತ ಇನ್ನ ಹೆಚ್ಚಾಗಿ ಪೌಲನು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಮುದ್ರೆ ಅಲ್ಲ, ಯೇಸುವಿನ ಮುದ್ರೆಗಳು ನನ್ನ ಶರೀರದ ಮೇಲೆ ಹಾಕಿಬಿಡ್ತಾರಲ್ಲ. ಆ ಮುದ್ರೆಗಳು ಏನಂತ ಅನ್ಕೊಂಡಿದ್ದೀರ?
ಕ್ರಿಸ್ತನಲ್ಲಿ ಇರುವ ಹಿಂಸೆ.
ಹಲ್ಲೆಲೂಯಾ.
Hallelujah.
ಇವಾಗ ನಾವೆಲ್ಲ ಇಲ್ಲಿ ಎಷ್ಟು ಚೆನ್ನಾಗಿ ಆರಾಧನೆ ಮಾಡಿದ್ವಿ. ಅಮ್ಮ, ಏನಕ್ಕಮ್ಮ, ಏನ್ ಬೇಕಮ್ಮ ಆ ಯೇಸುವಿನಿಂದ? ನಿತ್ಯ ಜೀವ ಬೇಕಾ? ಈ ಮೂರ್ ಮೂರು ಸಂಗತಿಯನ್ನ ನಿಮ್ ಮುಂದೆ ಇಟ್ರೆ ಹಿಂಸೆ ಬೇಕಾ ಫಸ್ಟ್? ಹಿಂಸೆ, ಸಹನೆ, ದೇವರ ಬಲ, ಯಾವ್ದು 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 ಬೇಕು? ಇದು ಮೂರನ್ನ ಮುಂದೆ ಇಟ್ರೆ ಹಿಂಸೆ, ಸಹನೆ, ದೇವರ ಬಲ. ಏನ್ರಿ ನಾವ್ ಏನನ್ನ ಕೇಳಿದ್ವಿ? ಕರೆಕ್ಟ್ ಆಗಿ ಹೇಳೋಣ. ಹಾ, ಎರಡರಷ್ಟು ಅಭಿಷೇಕವನ್ನ ಕೊಡಪ್ಪ, ಏಳರಷ್ಟು. ಯಾರು ಈ ಹಿಂಸೆನಲ್ಲಿ ಇರುವಂತ ಒಂದು ಗೂಢಾರ್ಥವನ್ನ ಯಾರು ಅದನ್ನ ತಿಳ್ಕೊಳ್ಳೋಕೆ ಇಷ್ಟಪಡೋದು? ಈ ಹಿಂಸೆ ಮತ್ತೆ ಸಹನೆ ಎರಡು ಸ್ತಂಭಗಳಿದ್ದಂಗೆ. ಈ ಎರಡು ಬೆಂಕಿಯಲ್ಲೂ ಯಾವ ಯಾವೊಬ್ಬ ಮನುಷ್ಯ ಇದನ್ನ ಹಾ ಇದನ್ನ ಇದನ್ನ ಟಚ್ ಮಾಡಿಕೊಂಡು ಇದರಲ್ಲಿದ್ದು ಆಚೆ ಬರ್ತಾನೋ ಅವನನ್ನ ದೇವರೇ ಅವನನ್ನ ಮೇಲಕ್ಕೆ ಎತ್ತುತ್ತಾರೆ. ಹಲ್ಲೆಲೂಯಾ. ಇವನು ಹೋರಾಡಬೇಕಾಗಿಲ್ಲ.
Hallelujah.
ಸರಿ, ಬೈಬಲ್ ಅಲ್ಲಿ ಆ ಒಂದೇ ಒಂದು ವಚನವನ್ನು ಮಾತ್ರ ನೋಡೋಣ ಈಗ. ಪ್ರಕಟಣೆ ಮೊದಲನೇ ಒಂದನೇ ಗ್ರಂಥ ಒಂಬತ್ತನೇ ವಚನ, ಬೇಗ ನೋಡೋಣ.
ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿಯೂ ರಾಜ್ಯದಲ್ಲಿಯೂ ತಾಳ್ಮೆಯಲ್ಲಿಯೂ ನಿಮ್ಮೊಂದಿಗೆ ಪಾಲುಗಾರನಾಗಿರುವ.
ಹಲ್ಲೆಲೂಯಾ. ಅಷ್ಟೇ ಅಷ್ಟು ಮಾತ್ರ. ಯಾವ್ಯಾವ್ದ್ರಲ್ಲಿ ಪಾಲುಗಾರ?
ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿಯೂ
ರಾಜ್ಯದಲ್ಲಿಯೂ ತಾಳ್ಮೆಯಲ್ಲಿಯೂ.
ತಾಳ್ಮೆ, ಹಿಂಸೆಯಲ್ಲಿಯೂ ತಾಳ್ಮೆ.
ಹಿಂಸೆ, ರಾಜ್ಯ, ತಾಳ್ಮೆ, ಇದು ಮೂರು ಒಟ್ಟಿಗೆ ಬರುತ್ತೆ. ಯಾರೊಬ್ಬನು ಇದರಲ್ಲಿ ನನಗೆ ರಾಜ್ಯ ಮಾತ್ರನೇ ಬೇಕು ಅಂತ ಅದನ್ನ ಮುಟ್ಟಕ್ಕೆ ಆಗಲ್ಲ. ಆದ್ರೆ ಯೇಸು ಸ್ವಾಮಿಯ ನಿಮಿತ್ತ ಬರುವಂತ ಹಿಂಸೆ, ನೀನ್ ಮಾಡಿರುವಂತ ತಪ್ಪುಗಳಿಂದ ಬರುವಂತ ಹಿಂಸೆ ಅಲ್ಲ. ಹಲ್ಲೆಲೂಯಾ. ಯೇಸು ಸ್ವಾಮಿಯ ನಿಮಿತ್ತ ನಿನಗೆ ಬರುವಂತ ಹಿಂಸೆಯಿಂದ ಅದಕ್ಕೆ ಬೆನ್ನು ತೋರಿಸಬಾರ್ದು. ಬೈಬಲ್ ಅಲ್ಲಿ ಒಂದೇ ಒಂದು ಕಡೆ, ಒಂದೇ ಒಂದು ಜಾಗದಲ್ಲಿ ಮಾತ್ರ ಪವಿತ್ರಾತ್ಮನ ಒಂದು ಒಂದು ಮಹತ್ವವಾದ ಒಂದು ಅಭಿಷೇಕದ ಬಗ್ಗೆ ಬರೆಯಲಾಗಿದೆ. ಅದು ಬೇರೆ ಎಲ್ಲೂ ಇಲ್ಲ. ಆದ್ರೆ ಅಂತ ಅಭಿಷೇಕ ಸಿಗ್ಬೇಕಂದ್ರೆ ಅವನು ಹಿಂಸೆ ಒಳಗಿಂದ ಹಾದು ಬಂದಿರಲೇಬೇಕು. ಯಾವ ಅಭಿಷೇಕ ಗೊತ್ತಾ ಅದು? ಪವಿತ್ರಾತ್ಮನ ಅಭಿಷೇಕದಲ್ಲಿ ಹಲವಾರು ಡೈಮೆನ್ಷನ್ಸ್ ಇದೆ, ಹಲವಾರು ಕಾರ್ಯಗಳಿದೆ. ಆದ್ರೆ ಈ ಒಂದೇ ಒಂದು ವಚನದಲ್ಲಿ ಮಾತ್ರ ಪವಿತ್ರಾತ್ಮನ ಒಂದು ಅಭಿಷೇಕವನ್ನ ಕುರಿತು ಅಲ್ಲಿ ಬರೆಯಲಾಗಿದೆ. ಅದು ಹಿಂಸೆ, ಹಿಂಸೆಯನ್ನ ಹಾದು ಯಾರೆಲ್ಲ ಬಂದಿದ್ದಾರೋ ಅವ್ರು ಮಾತ್ರ ಮೇಲೆ ಬರುತ್ತೆ.
ಹಲ್ಲೆಲೂಯಾ. ಪೇತ್ರ, ಮೊದಲನೇ ಪೇತ್ರ ನಾಲ್ಕನೇ ಅಧ್ಯಾಯ ಹದ್- ಹದಿನಾಲ್ಕನೇ ವಚನ ಬೇಗ ನೋಡೋಣ. ಅದನ್ನು ಟಚ್ ಮಾಡ್ಬಿಟ್ಟು ಹೋಗೋಣ ಬಸ್.
Thank you, Lord.
ನಾಲ್ಕು ಹದಿನಾಲ್ಕು ಬೇಗ ನೋಡೋಣ. ಹಾ
ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರು.
ಹಾ ಹಾ
ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ.
Hallelujah. Spirit of glory, ಮಹಿಮೆಯ ಆತ್ಮ, ಸ್ಪಿರಿಟ್ ಆಫ್ ಗ್ಲೋರಿ ಅಂತ ಬೈಬಲ್ ಅಲ್ಲಿ ಬೇರೆ ಎಲ್ಲೂ ನಾವು ನೋಡಲ್ಲ. ಸ್ಪಿರಿಟ್ ಆಫ್ ಗ್ಲೋರಿ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಪ್ರಾರ್ಥನೆ ಮಾಡಿದ್ರು ಸಹ ಈ ಡೈಮೆನ್ಷನ್ ನ, ಈ ಒಂದು ಮಹತ್ವವಾದ ಒಂದು ಅಭಿಷೇಕವನ್ನ ಅವ್ರು ನೋಡಕ್ಕಾಗಲ್ಲ. ಆದ್ರೆ ಯಾರೊಬ್ಬ ನಿಜವಾಗಿಯೂ ಯೇಸು ಸ್ವಾಮಿಯ ನಿಮಿತ್ತ ಅವರು ಆ ಹಿಂಸೆಯನ್ನ ಅನುಭವಿಸಿ ಆಚೆ ಬರ್ತಾರೋ ಅವರು ಮಾತ್ರ ಈ ಒಂದು ಅಭಿಷೇಕ ತೇಜೋಮಯವಾದ ಆತ್ಮ.
Up.
Hallelujah, hallelujah. ಆದ್ರೆ ನಾವೆಲ್ಲ ಯಾವ ತರ ಇದ್ದೀವಿ ಅಂದ್ರೆ ನಮ್ಮ ಮನಸ್ಸು ಸಹ ಅದೇ ತರ ಇದೆ. ತಾಳ್ಮೆ ಇದೆಯಾ? ತಾಳ್ಮೆ ಇದೆಯಾ ನಮ್- ನಮ್ಗೆ? ಹ? ಮಿಕ್ಕಿದ ಟೈಮಲ್ಲಿ ಇದೆಯಾ? ಹ? ಇದೆಯಾ? ಹಲ್ಲೆಲೂಯಾ. ಆ ತಾಳ್ಮೆ ಒಂದೇ ಒಂದು ಪರ್ಸೆಂಟ್ ಏನಂತ ಗೊತ್ತಾಗ್ಬೇಕಂದ್ರೆ ಇನ್ನೊಂದು ವಚನ ನೋಡಿದ್ರೆ ಆ- ಆ ತಾಳ್ಮೆನೇ ಬೇಡ ಅಂತ ಓಡೋಗ್ಬಿಡ್ತಾರೆ. ಯಾಕೋಬನಿಗೆ ಬರೆದಿರುವಂತಹ ಪತ್ರಿಕೆ ಮೊದಲನೇ ಅಧ್ಯಾಯ ಎರಡನೇ ವಚನದಲ್ಲಿ ಬರೆಯಲಾಗಿದೆ, ನೀನು ನಾನಾ ಪ್ರಕಾರದ ಸಂಕಟದಲ್ಲಿ
ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನು ಮಾಡುತ್ತೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದೆಣಿಸಿರಿ.
ಆ ಸರಿ, ಅಷ್ಟೇ ಅಮ್ಮ. ಇದನ್ನ ಇಷ್ಟು ಈಸಿಯಾಗಿ ಓದಿದ್ರಲ್ಲ ಅವರು ಅವರು ಅಷ್ಟು ಈಸಿಯಾಗಿ ಅದನ್ನ ಅನುಭವಿಸಕ್ಕಾಗುತ್ತಾ? ಯಾರಿಗೆ ಸಂಕಟ ಅಂದ್ರೆ ಆನಂದ? ಸಂಕಟ ಅಂದ್ರೆ ಅದು ಒಂದಲ್ಲ, ನಾನಾ ಪ್ರಕಾರದ ಸಂಕಟದಲ್ಲಿ ನೀನ್ ಬಿದ್ದಿರ್ಬೇಕಾದ್ರೆ ಅದನ್ನ ಏನಂತ ತಿಳ್ಕೊಬೇಕಂತೆ?
ಕೇವಲ ಆನಂದಕರವಾದ.
ಆ? ತಾಳ್ಮೆ ಇದೆಯಾ? ಹಲ್ಲೆಲೂಯಾ. ಆ? ನಾನು ನಿಜ ಹೇಳ್ತೇನೆ, ಅಂತ ಸಂಕಟದಲ್ಲಿ ಬಿದ್ದಾಗ ನಾನೇನ್ ಮಾಡಿ ನೀನ್ ನನ್ನ ಸಾಯಿಸ್ಬಿಡು, ಬಿಟ್ಬಿಡ. ಹಲ್ಲೆಲೂಯಾ. ನೀನ್ ಮಾಡದೇ ಇರುವಂತ ತಪ್ಪನ್ನ ನಿನ್ ಮೇಲೆ ಹೊರಿಸ್ತಾರೆ, ಅದಕ್ಕೆ ಬೆನ್ನು ತೋರಿಸ್ಬಾರ್ದು.
ನೀನು ಹೋಗಿದ್ದ ಜಾಗದಲ್ಲೆಲ್ಲ ನಿನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾರೆ. ಅದಕ್ಕೆ ಬೆನ್ನು ತೋರಿಸ್ಬಾರ್ದು. ಇವಾಗ ತಾನೇ ಗಂಡ ಇದ್ದ ಒಂದು ಸಂಕಟ ಬಂದಿರುತ್ತೆ, ಅದನ್ನ ಮುಚ್ತಾ ಇದ್ದಂಗೆ ಏನಾಗ್ತಾ ಇದೆ, ಮತ್ತೊಂದು ಇನ್ನೊಂದು ಶುರುವಾಗುತ್ತೆ, ಮಕ್ಕಳಿಂದ ಶುರುವಾಗುತ್ತೆ. ಅದು ಸರಿಪಡಿಸ್ತಾ ಇದ್ದಂಗೆ ಎಲ್ಲರೂ ಸೇವೆಯಲ್ಲಿ ಇರೋದಕ್ಕೋಸ್ಕರ ನಾನು ಯೋಚನೆ ಮಾಡಿ ಮಾಡಿ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ. ಹಲ್ಲೆಲೂಯಾ. ಇನ್ನೊಬ್ಬರಿಂದ ಶುರುವಾಗಿರುತ್ತೆ. ನಾನಾ ಪ್ರಕಾರದ ಸಂಕಟಗಳಲ್ಲಿ ನೀನು ಬಿದ್ದಿರ್ಬೇಕಾದ್ರೆ ಅದನ್ನ ಕೇವಲ ಏನಂತ ತಿಳ್ಕೊಬೇಕಂತ?
ಆನಂದಕರವಾದ.